ನಮಸ್ತೆ ಬಂಧುಗಳೇ, ಹೆಂಗದಿರಿ ಎಲ್ಲರೂ? ಆರಾಮದಿರೋದಿಲ್ರಿ? ನಾನು ಆರಾಮದೇನ್ರಿ. ಇವತ್ತು ನೋಡ್ರಿ, ನಾವು ಟೀ ಟೈಮ್ಗೆ ಯಾವುದೋ ಒಂದು ಸ್ನ್ಯಾಕ್ಸ್ ಮಾಡ್ಬೇಕಲ್ರಿ, ಅದಕ್ಕೋಸ್ಕರ ಇವತ್ತು palak pakoda ಮಾಡು ಅಂತ ಹೇಳಾಕತ್ತಾರ್ರಿ. ಅದಕ್ಕೆ ತುಂಬ ಕ್ವಿಕ್ಕಾಗಿ ಬೇಗನೆ ಆಗುವಂಥ ಈ ಪಾಲಕ್ ಪಕೋಡಾನ ಮಾಡಾಕ ಈ ಪಾಲಕ್ದೊಳಗಿನ ಚಲೋ ಚಲೋ ಇರುವಂಥ ಎಲೆಯನ್ನು ಮಾತ್ರ ನಾನು ಆರಿಸಿ ತೊಗೊಂಡೀನಿ ರೀ. ಅವ್ನು ನೀರು ಹಾಕಿ ತೊಳ್ಯಾಕತ್ತೀನಿ ರೀ. ಇದ್ರೊಳಗೆ ನೋಡ್ರಿ ಮಣ್ಣು ಭಾಳ ಇರ್ತೈತೆ ರೀ, ಅದಕ್ಕೆ ನೀಟಾಗಿ ತೊಳ್ಕೊಂಡು ಬಟ್ಟೆ ಮೇಲೆ ಹಾಕಿ ಇದನ್ನು ಚಲೋ ಹೊತ್ನ್ಯಂಗೆ ಒರೆಸ್ಬೇಕ್ರಿ. ಹಸಿ ಏನೂ ಇರಬಾರ್ದು ರೀ ಇದ್ರೊಳಗೆ. ಈಗ ಒರೆಸಿ ಇದ್ರದ್ದು ಉದ್ದುದ್ದ ಕಡ್ಡಿ ಇರ್ತೈತಲ್ರಿ, ಅದನ್ನು ಕಡ್ಡಿ ಒಂದಿಷ್ಟು ಕಟ್ ಮಾಡ್ಕೊರಿ. ಒಂದು ಅರ್ಧ ಇಂಚಿನಷ್ಟು ಕಡ್ಡಿ ಬಿಟ್ಟು ಮಿಕ್ಕಿದ್ದೆಲ್ಲ ಕಟ್ ಮಾಡ್ಕೊಂಬಿಡ್ರಿ. ಇಷ್ಟಾದ್ರೆ ಸಾಕ್ರಿ ನಮಗೆ. ಈಗ ಎಲ್ಲಾನು ಹಿಂಗೆ ನಾನು ಹಿಂಗೆ ಕಟ್ ಮಾಡ್ಕೊಂಡು ಬರ್ತೇನೆ ರೀ. ಈಗ ಒಂದು ಪಾತ್ರೆ ಒಳಗೆ ನೋಡ್ರಿ, ಒಂದು ಎರಡುನೂರ ಐವತ್ತರಿಂದ ಮುನ್ನೂರು ಗ್ರಾಮ್ನಷ್ಟು ಕಡ್ಲೆ ಹಿಟ್ಟು ಹಾಕ್ಕೊಂಡಿನಿ ರೀ. ರುಚಿಗನುಸಾರ ಉಪ್ಪು ಹಾಕ್ಕೊಂಡಿನಿ ರೀ. ಒಂದು ಸ್ವಲ್ಪ ಜೀರಿಗೆ ಪೌಡ್ರ, ಒಂದಿಷ್ಟು ಧನಿಯಾ ಪೌಡ್ರ, ಒಂದಿಷ್ಟು ಗರಂ ಮಸಾಲ. ಗರಂ ಮಸಾಲ ನಮಗೆ ಟೇಸ್ಟ್ ಜಾಸ್ತಿ ಹಾಕ್ಬೇಕಂದ್ರೆ ಹಾಕ್ಬೇಕ್ರಿ ಸ್ವಲ್ಪ. ಒಂದು ಸ್ವಲ್ಪ ಅಜ್ವಾನ ಕೈಯಿಂದ ತಿಕ್ಕಿ ಹಾಕ್ಕೊಂಡಿನಿ ರೀ. ಹಂಗೆ ನೋಡ್ರಿ, ಒಂದು ಚಮಚದಷ್ಟು ಕಾಶ್ಮೀರಿ ಚಿಲ್ಲಿ ಪೌಡ್ರ, ಒಂದಿಷ್ಟು ಅರ್ಶಿಣ ಪುಡಿ ಹಾಕಿ ಚಲೋ ಹೊತ್ನಂಗೆ ಇದನ್ನ ಮಿಕ್ಸ್ ಮಾಡ್ಕೊರಿ. ನಾವು ಅಜ್ವಾನ ತಿಕ್ಕಿ ಹಾಕೊಳ್ಳೋದ್ರಿಂದ ರುಚಿ ಜಾಸ್ತಿ ಆಗತ್ರ ಮತ್ತು ವಾಸನೆ ಕೂಡ ಭಾಳ ಚಲೋ ಬರ್ತೈತೆ ರೀ. ಅದಕ್ಕೆ ಅಜ್ವಾನ ತಿಕ್ಕಿ ಹಾಕ್ರಿ ಸ್ವಲ್ಪ. ಈಗ ಇದ್ರೊಳಗೆ ಸ ಸ್ವಲ್ಪ ಸ ಸ್ವಲ್ಪ ನೀರು ಹಾಕಿ ಚಲೋ ಹೊತ್ನಂಗೆ ಹಿಟ್ಟು ಕಲಸ್ರಿ. ಒಂದೇ ಸಲ ಜಾಸ್ತಿ ಹಾಕಾಕ ಹೋಗಬ್ಯಾಡ್ರಿ. ಈಗ ಒಂದಿಷ್ಟು ಕಲಸಿ ಆದ್ಮೇಲೆ ನಂತರ ಮತ್ತೆ ಒಂದು ಸ್ವಲ್ಪ ನೀರು ಹಾಕ್ರಿ. ಹಾಕಿ ಈಗ ಚಲೋ ಹೊತ್ನಂಗೆ ಕಲಸ್ರಿ. ಹಿಂಗೆ ತಿಕ್ಕೋ ಹಿಂಗೆ ತಿರ್ಗಿಸ್ಕೊಂತ ತಿರ್ಗಿಸ್ಕೊಂತ ಕಲಸ್ರಿ. ನಾನಿಲ್ಲೇ ಸ್ವಲ್ಪ ಹಿಟ್ಟು ತೊಗೊಂಡಿದ್ರಿಂದ ನಾನು ಸ್ಪೂನಿನಿಂದ ಕಲ್ಸಾಕತ್ತೀನಿ ರೀ. ನೀವೇನೇನ ಭಾಳ ಮಾಡೋದಾದ್ರೆ ಕೈಯಿಂದ ಕಲಸ್ರೆ ಅದು ಜಲ್ದಿನೇ ಆಗತ್ತೆ ರೀ. ಈಗ ನಾವು ಸ್ವಲ್ಪ ತೊಗೊಂಡಿನ್ರಿ ಹಿಟ್ಟು ಎಲ್ಲ ಮಾ ನಮ್ಮ ಕೈಗೆ ಹತ್ಕೋತೈತೆ ಅನ್ಕೊಂಡು ನಾನು ಚಮಚದಿಂದ ಕಲ್ಸಾಕತ್ತೀನಿ ನೋಡ್ರಿ ಹಿಂಗೆ. ಈಗ ಇದು ನೋಡ್ರಿ ಪರ್ಫೆಕ್ಟ್ ಆಗೈತ್ರಿ. ಇದ್ರೊಳಗೆ ಬಿಸಿ ಎಣ್ಣೆ ರೀ ಹಾಕಿದ ತಕ್ಷಣ ಸ್ವರ್ ಅನ್ಬೇಕ್ರಿ. ಒಂದು ಚಮಚದಷ್ಟು ಹಾಕೋರಿ. ಹಾಕಿ ಚಲೋತ್ನಂಗೆ ಮಿಕ್ಸ್ ಮಾಡ್ಕೋರಿ. ಈ ಸ್ವಲ್ಪ ಮೊದಲಿಗೆ ನೀರು ಮಾಡ್ಕೊಳಕ ಹೋಗ್ಬ್ಯಾಡ್ರಿ ಹಿಟ್ಟು, ಮೊದಲಿಗೆ ಸ್ವಲ್ಪ ಗಟ್ಟಿಗಿರ್ಬೇಕ್ರಿ. ಹಿಂಗೆ ನಾವು ಕಲಸ್ತೀವಿ ನೋಡ್ರಿ, ಹಿಂಗೆ ತಿರ್ಗಿಸ್ಕೊಂತ ತಿರ್ಗಿಸ್ಕೊಂತ ಕಲಸ್ತೀವಲ್ರಿ, ಹಿಂಗೆ ಕಲಸಿದಾಗ ಏನಾಗತ್ತೆ ರೀ, ಹಿಟ್ಟನ್ನು ಸ್ವಲ್ಪ ನೀರಾಗತ್ತೆ ರೀ. ಈಗ ಪರ್ಫೆಕ್ಟ್ ಆಗೈತೆ ನೋಡ್ರಿ. ಈಗ ಒಂದು ಸಲ ಅದನ್ನು ಒಂದು ಎಲೆ ತೊಗೊಂಡು ಅದ್ದಿ ನೋಡ್ರಿ ಹೆಂಗೆ ಹತ್ತತಿ ಅಂಥೇಳಿ. ಈಗ ನೋಡ್ರಿ, ಹಾಂ ಚಲೋ ಹೊತ್ನ್ಯಂಗೆ ಹತ್ತೈತೆ ನೋಡ್ರಿ. ಈಗ ಈಗ ನಮಗೆ ಅದು ಹಿಟ್ಟು ಚಲೋ ಹೊತ್ನ್ಯಂಗೆ ಹಚ್ಚೈತ್ರಿ, ಪರ್ಫೆಕ್ಟ್ ಆಗೈತ್ರಿ. ಈಗ ನಮ್ದು ಇದೇನೈತಲ್ರಿ, ನಾವು ಕಲ್ಸಿದಂಥ ಹಿಟ್ಟು ಏನೈತಲ್ರಿ ಕರೆಕ್ಟ್ ಐತ್ರಿ, ಕನ್ಸಿಸ್ಟೆಂಟಿ. ಈಗ ಆಲ್ರೆಡಿ ಈ ಕಡೆ ನಾನು ಎಣ್ಣೆ ಬಿಸಿ ಮಾಡಾಕೆ ಇಟ್ಟಿದ್ದೆ ರೀ. ಅದ್ರೊಳಗೆ ಎಲೆ ಹಿಂಗೆ ಎರಡು ಕಡೆ ಡಿಪ್ ಮಾಡಿರಿ. ಡಿಪ್ ಮಾಡಿ ಹಿಂಗೆ ಅದನ್ನು ಎಕ್ಸ್ಟ್ರಾ ಹಿಟ್ಟು ಏನೈತಲ್ರಿ ಹಿಂಗೆ ಹಿಡಿದು ಬಿಡ್ರಿ, ಕೆಳಗೆ ಬೀಳ್ತೈತ್ರಿ. ಇಲ್ಲಂದ್ರೆ ಒಂದು ಸ್ವಲ್ಪ ಸವರ್ರಿ, ಸ್ವಲ್ಪ ಲೈಟಾಗಿ ಹಚ್ಬೇಕ್ರಿ ಹಿಟ್ಟು. ಇದಕ್ಕೆ ಭಾಳ ದಪ್ಪ ದಪ್ಪ ಹಚ್ಚಿದ್ರೆ ಏನಾಗ್ತೇವ್ರಿ, ಅವು ಪಕೋಡ ಆಗಂಗಿಲ್ಲ ರೀ, ಅವು ಬೋಂಡ ಆದಂಗೆ ಆಗ್ತಾವ್ರಿ.
ಹಿಂಗೆ ಸ್ವಲ್ಪ ಒರೆಸಿ ಲೈಟಾಗಿ ಹತ್ತಿರ್ತೈತಲ್ರಿ, ಅದಕ್ಕೆ ಹಾಕೋರಿ. ಹಿಂಗೆ ಹಿಂಗೆ ಕೊನೆಗೆ ತುಂಬಿಗೆ ಹತ್ತಿಲ್ಲ ಅಂದ್ರೆ ಕೈಗೆ ಹತ್ತಿದ್ದು ಹಿಟ್ಟಿರ್ತೈತಲ್ರಿ, ಸ್ವಲ್ಪ ಸವ್ರಿ ಬಿಡ್ರಿ, ಅದಕ್ಕೂ ಕೊರು ಚಲೋ ಹೊತ್ನ್ಯಾಗ ಹತ್ಕೊಂಡ್ಬಿಡ್ತೈತ್ರಿ. ಸ್ವಲ್ಪ ಇದನ್ನ ಕರಿಯಾಕ ಅಗಲನ್ ಪಾತ್ರೆನ ಇಟ್ಕೊರ ಅಂದ್ರೆ ನಮಗೆ ಜಾಸ್ತಿ ಕುಂದಿರ್ತಾವ್ರಿ. ಎಲ್ಲಿ ಅಗಲ ಅಗಲಿರ್ತಾವಲ್ರಿ ಅದಕ್ಕೆ ರೀ. ಕಡಾಯಿ ಇಟ್ಕೊಳಕ್ಕೆ ಹೋಗ್ಬ್ಯಾಡ್ರಿ, ಇಂಥ ಪ್ಯಾನ ಇಟ್ಕೊಳ್ರಿ ನೀವು. ಈಗ ಅದ್ರಾಗ ಎಷ್ಟು ಹಿಡಿತಾವ ಅಷ್ಟು ಹಾಕ್ರಿ. ಹಾಕಿ ಚಲೋತ್ನಾಗ ಮ್ಯಾಲೆ ಸ್ವಲ್ಪ ಉಬ್ಬಿ ಬಂದತಿ, ಕಲರ್ ಚೇಂಜ್ ಆಗೈತಿ ಅಂದಾಗ ಹೊಳ್ಳಿಸಿ ಹಾಕ್ರಿ. ನೋಡ್ರಿ ವಾವ್ ಹೆಂಗೆ ಉಬ್ಬೈತಿ ನೋಡ್ರಿ. ನಾವು ಹಚ್ಚಿದ್ದು ಸ್ವಲ್ಪ ಹಿಟ್ರಿ, ಆದ್ರೆ ಎಷ್ಟು ದಪ್ಪ ಆಗೈತೆ ನೋಡ್ರಿ. ಸೋಡಾ ಇಲ್ಲ ರೀ, ಮತ್ತು ಇದ್ರಾಗ ಏನೂ ಇಲ್ಲ ರೀ, ಏನೂ ಹಾಕಿಲ್ಲ ರೀ. ಆದರೂ ಕೂಡ ನೋಡ್ರಿ ಎಷ್ಟು ಪರ್ಫೆಕ್ಟ್ ಹಾಕಿ ನಮ್ದು ಇದು ಆಗೈತ್ರಿ, ಉಬ್ಬೈತೆ ಹೌದಿಲ್ಲ ರೀ. ಈಗ ನೋಡ್ರಿ ನಮ್ಮ ಎಲೆ ಹೆಂಗೆ ಡಿಸೈನ್ ಡಿಸೈನ್ ಐತಿ, ಮ್ಯಾಲೆ ಕೂಡ ಹಂಗೆ ಡಿಸೈನ್ ಡಿಸೈನ್ ಹಿಟ್ಟು ಹತ್ತೈತಿ ನೋಡ್ರಿ. ಅದಕ್ಕೆ ನೋಡಾಕ ಎಷ್ಟು ಸುಂದರವಾಗೈತಿ ನೋಡ್ರಿ. ಇದು ಫೋಟೋ ತಕ್ಕೊಂಡು ಎಲ್ಲನ ಪ್ರದರ್ಶನಕ್ಕೆ ಇಡ್ಬೇಕು ನೋಡ್ರಿ, ಹಂಗೈತ್ರಿ ಇದು ದೊಡ್ಡ ಎಲೆ ನೋಡ್ರಿ ಹೆಂಗೈತಿ ಅಂತ ಹೇಳಿ. ಸೂಪರ್ ಆಗಿರ್ತೈತ್ರಿ ಟೇಸ್ಟ್ ಕೂಡ. ಹಿಂಗೆ ನಾವು ಆ ಕಡೆ ಈ ಕಡೆ ಹೊಳಸ್ಕೊಂಟ ಲೋ ಟು ಮೀಡಿಯಮ್ ಫ್ಲೇಮ್ ಒಳಗೆ ಚಲೋ ಹೊತ್ನ್ಯಾಗ ಕ್ರಿಸ್ಪಿ ಆಗಲ್ರಿ, ಹೊಂಬಣ್ಣ ಬರಲಿ ರೀ. ಹಂಗೆ ಮಾಡ್ಕೊಂಡು ಇದನ್ನು ತೆಗಿಯೋಣಂತ್ರಿ. ಹೈ ಫ್ಲೇಮ್ನೊಳಗೆ ಮಾಡಕ್ಕೆ ಹೋಗ್ಬೇಡ್ರ, ಲೋ ಟು ಮೀಡಿಯಮ್ ಫ್ಲೇಮ್ನೊಳಗೆ ಮಾಡಿದ್ರಂದ್ರೆ ಚಲೋ ಹೊತ್ನ್ಯಾಗ ಕ್ರಿಸ್ಪಿ ಆಗತ್ತೆ ರೀ. ಮತ್ತು ನಮಗೆ ಎಣ್ಣೆನೂ ಜಾಸ್ತಿ ಹೀರಂಗಿಲ್ಲ ರೀ ಅದು. ಈಗ ನೋಡ್ರಿ ಚಲೋ ಹೊತ್ನ್ಯಾಗ ನಮ್ಗೆ ಕ್ರಿಸ್ಪಿ ಆತ್ರ. ಈಗ ಎಣ್ಣೆಯಿಂದ ಹೊರಗೆ ತೆಗ್ಯಾಕತ್ತೀನಿ ರೀ. ಬರೀ ಐದೇ ನಿಮಿಷನಾಗ ಅಂದ್ರೆ ಎರಡು ನಿಮಿಷನಾಗ ನೀವು ಮಾಡ್ತೀರಿ, ನಮ್ಮ ತೋರ್ಸಾಕ ನಾವು ಎಕ್ಸ್ಪ್ಲೇನ್ ಮಾಡಾಕ ಒಂದು ಸ್ವಲ್ಪ ಐದು ನಿಮಿಷ ಟೈಮ್ ತೊಗೊಂಡತ್ರಿ. ಈಗ ನೋಡ್ರಿ ನಮ್ಮ ರೆಡಿ ಆತ್ರಿ. ಸೌಂಡ್ ಕೇಳ್ರಿ ನೋಡ್ರಿ ಎಷ್ಟು ಗರ ಗರ ಅಂತ ಹೌದಿಲ್ರಿ. ಈಗ ಕಟ್ ಮಾಡಿ ತೋರಿಸ್ತೀನಿ ನೋಡ್ರಿ. ಒಳಗೆ ನೋಡಿ ಚಲೋ ಹೊತ್ನ್ಯಾಗ ಬೆಂದಿರ್ತೈತ್ರಿ. ನಮ್ಮ ಹಿಟ್ಟು ಮ್ಯಾಲೆ ಲೈಟಾಗಿ ಹತ್ತಂದ್ರೆ ಚಲೋ ಹೊತ್ನ್ಯಾಗ ಬೇಯ್ತೈತ್ರಿ. ನಮ್ದು ಏನರ ದಪ್ಪ ಹತ್ತು ಅಂದ್ರೆ ಅದು ಚಲೋ ಹೊತ್ನ್ಯಾಗ ಬೇಯಂಗಿಲ್ಲ ರೀ, ಮತ್ತು ಅದು ತಿನ್ಬೇಕಾದ್ರೂ ಕೂಡ ಟೇಸ್ಟ್ ಅಷ್ಟೊಂದು ಇರಂಗಿಲ್ಲ ರೀ. ಇಲ್ಲಿ ನೋಡ್ರಿ ನಮ್ದು ಒಳಗಿಂದ ಎಲೆ ಕೂಡ ಎಷ್ಟು ನೀಟಾಗಿ ಬಂದೈತಿ. ಸೌಂಡ್ ಕೇಳ್ರಿ, ತಿಂದು ತೋರಿಸ್ತೀನಿ ನೋಡ್ರಿ. ಸೂಪರ್ ಐತೆ ಹೌದಿಲ್ರಿ. ತುಂಬ ಗರಿ ಗರಿ ಆಗಿರುವಂಥ ಈ ಪಕೋಡಾನ ಯಾವ ರೀತಿ ಮಾಡ್ಬೇಕಂತ ಅರ್ಥ ಆಯ್ತು ಹೌದಿಲ್ರಿ. ಟ್ರೈ ಮಾಡಿರಿ. Thanks for watching. Bye.